ವರ್ಷದ ಹಿಂದೆ ಇಲ್ಲಿ ನಮ್ಮ LBS ನಗರ CA ಸೈಟ್ನ ನಮ್ಮ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗೆ ಅದು ಅಲಾಟ್ ಆಗಿತ್ತು. ಬಟ್ಟು ಏನು ಕಾರಣಾಂತರದಿಂದ ಏನಾಗಿತ್ತು, ಅಲ್ಲೇ ಒಂದು ಸ್ವಲ್ಪ ಅಕ್ಕಪಕ್ಕ ಮನೆಯವರು ಇಲ್ಲಿ ಶಾಲೆ ಬರಬಾರ್ದು ಅಂತ ಅಲ್ಲಿ ಒಂದು ಸ್ವಲ್ಪ ಒಂದು ಮನೆ ಕಟ್ಟೋ ಶೆಡ್ಡು ಏನಿತ್ತು ಅದನ್ನೇ ಒಂದು ಸ್ವಲ್ಪ ಒಳಗಡೆ ಯಾವುದೋ ದೇವರ ಮೂರ್ತಿ ಇಟ್ಟು ದೇವಸ್ಥಾನ ಅಂತ ಬಿಂಬಿಸೋಕ್ಕೆ ಟ್ರೈ ಮಾಡ್ತಾಯಿದ್ರು. ಸೊ ಆ ಥರ ಬಿಂಬಿಸಿ ಸರ್ಕಾರಿ ಶಾಲೆನ ಇಲ್ಲಿಂದ ಹೊರಗೆ ಹಾಕಬೇಕು ಅಂತ ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ರು. ಬಟ್ ಈಗ ಸತತವಾಗಿ ಇದು ಮಾಧ್ಯಮದಲ್ಲೂ ಬಂತು, ಸರ್ಕಾರಿ ಕನ್ನಡ ಶಾಲೆಗೆ ಜಾಗ ಇಲ್ಲ, ಮತ್ತು ಸರ್ಕಾರಿ ಕನ್ನಡ ಶಾಲೆಗೆ KKRDB ವತಿಯಿಂದ 1 ಕೋಟಿ ಗ್ರ್ಯಾಂಟು ಸ್ಯಾಂಕ್ಷನ್ ಆಗಿತ್ತು, ಕಾಂಟ್ರಾಕ್ಟೂ ಅವಾರ್ಡ್ ಆಗಿತ್ತು. ಬಟ್ ಈ ಒಂದು ಸಣ್ಣ ಕಾರಣದಿಂದ ಅಲ್ಲಿ ಸ್ಥಳೀಯರು ಒಂದು ಅಕ್ಕಪಕ್ಕ ಮನೆಯವರು ಅಲ್ಲಿ ಅಡೆತಡೆ ಮಾಡ್ತಾಯಿದ್ರು. ಸೊ ಅದಕ್ಕೆ ಈ ವರ್ಕು ಕನ್ನಡ ಶಾಲೆ ವರ್ಕು ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಮೊನ್ನೆ KDPಯಲ್ಲೂ ಇದ್ರ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಆಗಿತ್ತು. ಇಲ್ಲ ಕನ್ನಡ ಶಾಲೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಡಿಸಿಷನ್ ಆಗಿರೋದ್ರಿಂದ ನಿನ್ನೆ ರಾತ್ರಿ ತಡರಾತ್ರಿ ನಾವು ಇದು ತೆರವು ಕಾರ್ಯಾಚರಣೆ ಮಾಡಿದ್ದೀವಿ. ಸೊ ಮಾಡಿ ಈಗ ಅಲ್ಲಿ ಶಾಲೆ KKRDB ಅನುದಾನದಿಂದ ಶಾಲೆ ಕಾಮಗಾರಿನೂ ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಶಾಸಕರು ಹೇಳ್ತಾರೆ, ನಿನ್ನೆ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದ್ವಿ, ಈ ಮಧ್ಯೆ ತರಾತುರಿಯಲ್ಲಿ ರಾತ್ರೋರಾತ್ರಿ ಡೆಮಾಲಿಷ್ ಮಾಡುವ ಅವಶ್ಯಕತೆ ಏನಿತ್ತು, ನಾವು ಪರ್ಯಾಯ ಸ್ಥಳ ಗುರುತಿಸಿ ಕೊಟ್ಬಿಟ್ಟಿದ್ವಿ, ಐಡೆಂಟಿಫೈ ಮಾಡಿದ್ವಲ್ಲ ಅಂತ ಹೇಳ್ತಾರೆ.
ಪರ್ಯಾಯ ಸ್ಥಳ ಕೆಲವರು ಆ ಲೋಕಲ್ ಏರಿಯಾದವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ನಮ್ಮ ಏರಿಯಾದಲ್ಲಿ ಬೇಡ ಬೇರೆ ಏರಿಯಾದಲ್ಲಿ ಹಾಕಿ ಅಂತ. ಬಟ್ ಅದು CA site ಸರ್ಕಾರದ ಆಸ್ತಿ, ಅದು ಸರ್ಕಾರಕ್ಕೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು 13 ಲಕ್ಷ ಫೀಸ್ ಕಟ್ಟಿ CA site ಅವ್ರ ಹೆಸರಿಗೆ 2-3 ವರ್ಷ ಹಿಂದೆಯೇ ಆಗಿದೆ. ಸೊ ಈಗ ನಮ್ಮ ಏರಿಯಾದಲ್ಲಿ ಬೇಡ ಅಂತ ಹೇಳಿ ಇನ್ನೊಂದು ಏರಿಯಾಕ್ಕೆ ಶಿಫ್ಟ್ ಮಾಡಿದರೆ ಆ ಏರಿಯಾದವರು ಬೇಡ ಅಂತಾರೆ. ಸೊ ಅದು ಕೊನೆ ಇಲ್ಲ, ಅದಕ್ಕೆ ಎಲ್ಲ ಏರಿಯಾರು ನಮ್ಮ ಏರಿಯಾದಲ್ಲಿ ಬೇಡ ಅಂತ ಹೇಳ್ತಾರೆ. ಅದಕ್ಕೆ 3 ವರ್ಷ ಹಿಂದೆ ಏನು ಅಲಾಟ್ ಆಗಿದೆ ಮತ್ತು KKRDBಯಿಂದನೂ ಅನುದಾನ ಇದೆ, ಆ ಕೆಲಸ ಅಲ್ಲೇ ನಾವು ಸ್ಟಾರ್ಟ್ ಮಾಡಬೇಕು.
ಸರ್, ಈಗ ಅಕ್ರಮವಾಗಿ.